ಹಾಯ್, ಹಲೋ, ನಮಸ್ಕಾರ, welcome back to CarTech Kannada. ನನ್ನ ಹೆಸರು ನಿಮ್ಗೆ ಆಲ್ರೆಡಿ ಗೊತ್ತಿದೆ ಅಂತ ಅನ್ಕೊಂತೀನಿ. ಗೊತ್ತಿಲ್ಲ ಅಂದರೆ ನನ್ನ ಹೆಸರು ಕೀರ್ತಿ ಅಂತ. ನಾವು ಇವತ್ತು ಡೆಲ್ಲಿನಲ್ಲಿದ್ದೀವಿ. ಏನಕ್ಕೆ ಅಂದರೆ ವಿಯೆಟ್ನಾಮಿಂದ ವಿನ್ಫಾಸ್ಟ್ ಬ್ರ್ಯಾಂಡ್ ನಮ್ಮ ಭಾರತಕ್ಕೆ ಎಂಟ್ರಿ ಕೊಟ್ಟಿದೆ. ನಮ್ಮ ಭಾರತದಲ್ಲಿ ಆಲ್ರೆಡಿ ಎಲೆಕ್ಟ್ರಿಕ್ ಕಾರ್ಗಳ ಯುಗ ನಡೀತಾ ಇದೆ. ಆ್ಯಂಡ್ ಈಗ ವಿನ್ಫಾಸ್ಟ್ ಅವರು VF6 ಮತ್ತು VF7 launch ಮಾಡಿದ್ದಾರೆ. VF6 actually ಈ ಗಾಡಿಗಿಂತ ಸ್ವಲ್ಪ ಚಿಕ್ಕ ಬರುತ್ತೆ, ಬಟ್ VF7 ನೋಡಿ, ಫುಲ್ ಫ್ಲೆಡ್ಜ್ ಒಂದು SUV ಥರನೇ ಕಾಣುತ್ತೆ. ಆ್ಯಂಡ್ ಡಿಸೈನ್ ಅಂತೂ ಸೂಪರ್ ಆಗಿದೆ. ಆ್ಯಂಡ್ ನನಗೆ ಇಷ್ಟ ಆಗಿದೆ ಅಂದರೆ ಅವರ ಬ್ಯಾಡ್ಜಿಂಗ್ ಏನಿದೆ ವಿ, ಅದೇ ಶೇಪ್ನಲ್ಲಿ DRLs ಕೊಟ್ಟಿದ್ದಾರೆ. ಸ್ವಲ್ಪ ದೂರಕ್ಕೆ ಹೋದರೆ ನಿಮಗೆ ಕಾಣುತ್ತೆ ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ. ಮಿನಿಮಲಿಸ್ಟಿಕ್ ಡಿಸೈನ್ ಅಂದರೆ ಈ ಗಾಡಿ ತೋರಿಸ್ಬೋದು, ಆ ಥರ ಇದೆ ಈ ಗಾಡಿ. ಆ್ಯಂಡ್ ಇದರಲ್ಲಿ ಏಡಾಸ್ ಬರುತ್ತೆ, 360 ಡಿಗ್ರಿ ಕ್ಯಾಮ್ರಾ ಇದೆ, ಆಲ್ LED headlamps ಬರುತ್ತೆ, ಜೊತೆಗೆ ಟರ್ನ್ ಇಂಡಿಕೇಟರ್ಸ್ ಎಲ್ಲ ಇದರಲ್ಲಿ ಇಂಟಿಗ್ರೇಟ್ ಆಗಿದೆ. And front parking sensors and rear parking sensors ಕೂಡ ಬರುತ್ತೆ. Auto head lamps, rain sensing wipers ಬರುತ್ತೆ. ಇನ್ನು VF7ನ ಕೀ ಫಾಬ್ ನೋಡಿ, ಈವನ್ VF6ನಲ್ಲೂ ಕೂಡ ಇದೇ ಥರ ಕೀ ಫಾಬ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಕ್ಯೂಟ್ ಆಗಿದೆ, ಲೈಟ್ ವೈಟ್ ಇದೆ. ವಿ ಲೋಗೋ ಇದೆ ಇದರಲ್ಲಿ. ಅಲಾರಾಮ್ಗೆ ಬಟನ್ ಕೊಟ್ಟಿದ್ದಾರೆ, ಪ್ರೆಸ್ ಮಾಡಿದ್ರೆ ಹಾರ್ನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಲಾಕ್ ಅನ್ಲಾಕ್ ಬಟನ್ ಇದೆ. ಟೈಲ್ ಗೇಟ್ನ ಓಪನ್ ಮಾಡೋದಕ್ಕೂ ಸಪ್ರೇಟ್ ಬಟನ್ ಕೊಟ್ಟಿದ್ದಾರೆ. ಸೊ ಈಸಿಯಾಗಿ ಪಾಕೆಟಲ್ಲಿ ಕೂತ್ಕೊಂಡ್ಬಿಡುತ್ತೆ. ಹಾಗೆ ಸೈಡಲ್ಲಿ ನೋಡಿದ್ರೆ ನಿಮಗೆ 19 ಇಂಚ್ ಅಲಾಯ್ ವೀಲ್ ಸಿಗುತ್ತೆ. ಡಿಸೈನ್ ಸಿಂಪಲ್ ಆಗಿದೆ ಇದು ಕೂಡ. ಆ್ಯಂಡ್ ಫುಲ್ ಬಾಡಿ ಕ್ಲಾಡಿಂಗ್ ಸಿಗುತ್ತೆ. VF6ನಲ್ಲಿ ಆ್ಯಕ್ಚುಲಿ ಕ್ಲಾಡಿಂಗ್ ಎಲ್ಲ ಮ್ಯಾಟಲ್ಲಿ ಇತ್ತು, ಇಲ್ಲಿ ಕಂಪ್ಲೀಟ್ ಗ್ಲಾಸಿ ಕಾಣ್ತಾ ಇದೆ. ಆ್ಯಂಡ್ ಇಲ್ಲಿ ಟರ್ನ್ ಇಂಡಿಕೇಟರ್ಸ ಅಥವಾ ರಿಫ್ಲೆಕ್ಟರ್ ಮೇ ಬಿ ಇಂಟಿಗ್ರೇಟ್ ಮಾಡಿದ್ದಾರೆ ನೋಡಿ ಫೆಂಡರಲ್ಲೇ. ಆ್ಯಂಡ್ ಚಾರ್ಜ್ ಮಾಡೋದಲ್ಲಿ ಈ ಗಾಡಿನ ನೋಡಿ, ಲಿಡ್ನ ಲೆಫ್ಟ್ ಸೈಡಲ್ಲಿ ಕೊಟ್ಟಿದ್ದಾರೆ ಫೆಂಡರಲ್ಲಿ. ಆ್ಯಂಡ್ ಇಲ್ಲಿ CCS2 port ಸಿಗುತ್ತೆ. ಆ್ಯಂಡ್ ಆರಾಮಾಗಿ ನೀವು DC ಚಾರ್ಜರಲ್ಲಿ ಈ ಗಾಡಿ ಚಾರ್ಜ್ ಮಾಡ್ಬೋದು. ಮನೆಯಲ್ಲೂ ಕೂಡ ಈ ಗಾಡಿನ ಚಾರ್ಜ್ ಮಾಡ್ಬೋದು. ORVMs ಒಂದು ತುಂಬ ದೊಡ್ಡದಾಗಿದೆ. And piano black finishing use ಮಾಡಿದ್ದಾರೆ. ಟರ್ನ್ ಇಂಡಿಕೇಟರ್ಸ್ ಇಂಟಿಗ್ರೇಟ್ ಆಗಿದೆ. ಇಲ್ಲಿ ಕ್ಯಾಮ್ರಾ ಬರುತ್ತೆ, ಅಂದರೆ ಎರಡು ORVMನಲ್ಲಿ ಕ್ಯಾಮ್ರಾ ಬರುತ್ತೆ. ಎ ಪಿಲ್ಲರ್ ಬ್ಲ್ಯಾಕ್ ಔಟ್ ಆಗಿದೆ, ಬಿ ಪಿಲ್ಲರ್ ಬ್ಲ್ಯಾಕ್ ಔಟ್ ಆಗಿದೆ. ಆ್ಯಂಡ್ ರೂಫ್ ರೈಲ್ಸ್ ಬ್ಲ್ಯಾಕ್ ಕಲರ್ನಲ್ಲಿ ಕೊಟ್ಟಿದ್ದಾರೆ. ಪಾರ್ಷಲ್ ಆಗಿ ಸಿ ಪಿಲ್ಲರ್ ಕೂಡ ಬ್ಲ್ಯಾಕ್ ಔಟ್ ಆಗಿದೆ. ಆ್ಯಂಡ್ ಈ ಗಾಡಿಯ ಲೆಂತ್ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ವೀಲ್ ಬೇಸೇನೆ 2.8 ಮೀಟರ್ ಬರುತ್ತೆ. ಹಾಗಾಗಿ ಒಳಗೆ ಕಂಫರ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಸೊ ನನಗನ್ಸಿದ್ದು ಯಾರೆಲ್ಲ ಒಂದು ಮಿನಿಮಲಿಸ್ಟಿಕ್ ಕಾರ್ ತಗೋಬೇಕು ಅಂದ್ರೆ ಏನೆಲ್ಲ ಡೈಲಿ ಲೈಫಿಗೆ ಬೇಕು ಆ ಥರ ಫೀಚರ್ಸ್ಗಳು ಬೇಕು, ಪ್ರೈಸಿಂಗ್ ಚೆನ್ನಾಗಿರಬೇಕು ಅಂತ ನೋಡ್ತಾ ಇದ್ದೀರಾ ಅಂಥವ್ರು VF6ನ ಅಥವಾ VF7ನ ಒಂದ್ಸಲ ಚೆಕ್ ಮಾಡಿ. ಯಾಕಂದರೆ ನನಗೆ ಈ ಗಾಡಿ ನೋಡಿದ್ಮೇಲೆ ತುಂಬ ಸಿಂಪಲ್ ಗಾಡಿ, ನನ್ನ ಡೈಲಿ ಲೈಫಿಗೆ ಯೂಸ್ ಆಗುತ್ತಲ್ವಾ ಅಂತ ನನಗೆ ಅನ್ನಿಸ್ತಾ ಇದೆ. ಒಂದ್ಸಲಿ ನಾನು ಟೆಸ್ಟ್ ಡ್ರೈವ್ ಮಾಡಿದ್ಮೇಲೆ ಹೇಳ್ತೀನಿ ಡ್ರೈವ್ ಮಾಡೋಕ್ಕೆಲ್ಲ ಹೇಗಿದೆ ಅಂತ. ಸೊ ನನಗೆ ಇಷ್ಟ ಆದಮೇಲೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಆವಾಗ ನೀವು ಬೇಕಾದರೆ ಚೆಕ್ ಮಾಡ್ಬೋದು. ಆ್ಯಂಡ್ ಡೋರ್ ಹ್ಯಾಂಡಲ್ಸ್ ನೋಡಿ, ಫ್ಲಶ್ ಡೋರ್ ಹ್ಯಾಂಡಲ್ಸ್ ಬರುತ್ತೆ. ಮೋಟರೈಸ್ಡ್ ಮಾಡಿದರೆ ಚೆನ್ನಾಗಿರ್ತಿತ್ತು, ಅನ್ಲಾಕ್ ಮಾಡಿದ್ರೆ ಹೊರಗೆ ಬರಲ್ಲ. ಈ ರೀತಿ ಪ್ರೆಸ್ ಮಾಡೇ ನಾವು ಓಪನ್ ಮಾಡ್ಕೋಬೇಕಾಗತ್ತೆ. ಸೊ ಇದೊಂದು ಸ್ವಲ್ಪ ಹಿಂಸೆ. ಈ ಥರ ಹೊಸ ಹೊಸ ಡಿಸೈನ್ ಎಲ್ಲ ಕೊಡ್ತಾರೆ, ಬಟ್ ಅದು ಕನ್ವೀನಿಯನ್ಸ್ ಅಲ್ಲ ಅಂತ ನನಗನ್ಸುತ್ತೆ. ಅಟ್ಲೀಸ್ಟ್ ಅನ್ಲಾಕ್ ಮಾಡಿದಾಗ ಹೊರಗೆ ಬಂದರೆ ಓಪನ್ ಮಾಡೋಕೆ ಈಸಿಯಾಗಿರುತ್ತೆ. ಅದೊಂದು ಮಿಸ್ ಆಯಿತು ಈ ಗಾಡಿನಲ್ಲಿ. ರೇರ್ ಪ್ರೊಫೈಲ್ ಅಂತೂ ತುಂಬ ಬ್ಯೂಟಿಫುಲ್ ಆಗಿದೆ, ತುಂಬಾ ಕಟ್ಸ್ ಇದೆ, ತುಂಬಾ ಡಿಫ್ರೆನ್ಶಿಯೇಷನ್ ಇದೆ ಇಲ್ಲಿ. ಅಂದರೆ ಬೇರೆ ಬೇರೆ ಪಾರ್ಟ್ ಅನ್ನೋ ಫೀಲ್ ಕೊಡ್ತಾ ಇದೆ. ಆ್ಯಂಡ್ ವಿಂಡ್ಶೀಲ್ಡ್ ಏನಿದೆ, ರೀರ್ ವಿಂಡ್ಶೀಲ್ಡ್ ತುಂಬ ಚಿಕ್ಕದಾಗಿದೆ. ವೈಪರ್ ಇಲ್ಲ ಅನ್ಕೊಂಡ್ರಾ? ಇಲ್ಲ, ವೈಪರ್ ಹೈಡ್ ಆಗಿದೆ, ಮೇಲಿದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ? ಡಿಫಾಗರ್ ಕೊಟ್ಟಿದ್ದಾರೆ, ವಾಷರ್ ಬರುತ್ತೆ, ಹೈ ಮೌಂಟ್ ಸ್ಟಾಪ್ ಲ್ಯಾಂಪ್ ಇದೆ. ಆ್ಯಂಡ್ ಗಾಡಿ ಹೈಟ್ ಕೂಡ ತುಂಬ ಕಮ್ಮಿ ಇದೆ ನೋಡಿ. ಶಾರ್ಕ್ ಫಿನ್ ಆಂಟನ ನನ್ನ ಕೈಗೆ ಸಿಗ್ತಾ ಇದೆ, ಅಷ್ಟು ಡೌನ್ ಇದೆ ಇದು. ಆ್ಯಂಡ್ ಟೈಲ್ ಲ್ಯಾಂಪ್ ನೋಡಿ, ಎಂಡ್ ಟು ಎಂಡ್ ಕನೆಕ್ಟ್ ಆಗಿದೆ, ಅದು ಕೂಡ ವಿ ಶೇಪ್ನಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಸೆಂಟರ್ನಲ್ಲಿ ವಿ ಲೋಗೋ ಅಂದರೆ ವಿನ್ಫಾಸ್ಟ್ ಲೋಗೋ ಕೊಟ್ಟಿದ್ದಾರೆ. ಆ್ಯಂಡ್ ಕ್ಯಾಮ್ರಾ ಇಲ್ಲಿಲ್ಲ, ಇಲ್ಲಿದೆ.
ವಿ ಲೋಗೋ ಕೆಳಗೇನೆ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ನಂಬರ್ ಪ್ಲೇಟ್ ಕೂರುತ್ತೆ. ಜೊತೆಗೆ ಬಂಪರ್ ಡಿಸೈನ್ ನೋಡಿ, ಇನ್ನೂ ತುಂಬಾನೇ ಡಿಸೈನ್ ಎಲಿಮೆಂಟ್ಸ್ ಯೂಸ್ ಮಾಡಿದ್ದಾರೆ. ಅಲ್ಟ್ರಾಸಾನಿಕ್ ಸೆನ್ಸರ್ಸ್ ಬರುತ್ತೆ, ಸಿಲ್ವರ್ ಕಲರ್ ಆಕ್ಸೆಂಟ್ಗಳನ್ನ ಯೂಸ್ ಮಾಡಿದ್ದಾರೆ. ಜೊತೆಗೆ ಹಾಗೆ ಬಾಟಮ್ ಅಲ್ಲಿ ನೋಡಿದ್ರೆ ಇಲ್ಲಿ ರಿಫ್ಲೆಕ್ಟರ್ ಬರುತ್ತೆ. ಅಂಡ್ ಬ್ರೇಕ್ ಲೈಟ್ ಎಲ್ಲಿ ಇರ್ಬೋದು, ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಬ್ರೇಕ್ ಲೈಟ್ ಮತ್ತೆ ಟರ್ನ್ ಇಂಡಿಕೇಟರ್ಸ್ ಇಂಟಿಗ್ರೇಟ್ ಆಗಿದೆ ವರ್ಟಿಕಲ್ ಟೈಪ್ ಹೌಸಿಂಗ್ ನಲ್ಲಿ. ಸೊ ಡಿಫ್ರೆಂಟ್ ಆಗಿದೆ ಡಿಸೈನ್ ಮಾತ್ರ, ಅಂದ್ರೆ ಮಿನಿಮಲಿಸ್ಟಿಕ್ ವಿತ್ ಸ್ಟೈಲಿಶ್ ಡಿಸೈನ್ ಅಂತ ನನಗೆ ಅನಿಸ್ತಾ ಇದೆ. ಅಂಡ್ ಬೂಟ್ ಸ್ಪೇಸ್ ಎಷ್ಟಿರ್ಬೋದು? ಓಕೆ, ಎಲೆಕ್ಟ್ರಿಕ್ ಟೈಲ್ ಗೇಟ್ ರಿಲೀಸರ್ ಇದೆ, ಅಂದ್ರೆ ಪ್ರೆಸ್ ಮಾಡ್ತಿದ್ದಾಗೆ ಆಟೋಮೆಟಿಕ್ ಆಗಿ ಓಪನ್ ಆಗುತ್ತೆ. ಬೂಟ್ ಸ್ಪೇಸ್ ನಿಯರ್ಲಿ 350 ಲೀಟರ್ಗಿಂತ ಜಾಸ್ತಿನೇ ಇದೆ ಅಂತ ಕಾಣಿಸ್ತಾ ಇದೆ. ಅಂಡ್ ಇದರಲ್ಲಿ ಸ್ಪೇರ್ ವೀಲ್ ಕೊಟ್ಟಿಲ್ಲ, ಪಂಚರ್ ರಿಪೇರ್ ಕಿಟ್ ಏನೋ ಕೊಡ್ತಾರೆ, ಅದನ್ನು ಯೂಸ್ ಮಾಡ್ಕೊಂಡು ನೀವು ಹೋಗ್ಬೋದು. ಅಂಡ್ ಇದೇ ಬಟನ್ನ ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಕ್ಲೋಸ್ ಆಗುತ್ತೆ. ಇನ್ನು VF7 ಅಲ್ಲಿ ಟೋಟಲ್ ಆಗಿ 5 ವೇರಿಯಂಟ್ಸ್ ಬರುತ್ತೆ. Earth, wind, wind infinity, sky ಮತ್ತೆ ಸ್ಕೈ ಇನ್ಫಿನಿಟಿ ಅಂತ. ನೀವೇನಾದರೂ ಅರ್ತ್ ವೇರಿಯಂಟ್, ಬೇಸ್ ವೇರಿಯಂಟ್ ಹೋಗ್ತಾ ಇದ್ದೀರಾ ಅಂದ್ರೆ 20,89,000 ಎಕ್ಸ್ ಶೋರೂಮ್ ಪ್ರೈಸ್ ಆಗುತ್ತೆ. ಇಂಟ್ರಡಕ್ಟರಿ ಪ್ರೈಸ್ ಇದು. ಈ ವೇರಿಯಂಟ್ ನಲ್ಲಿ 59.6 ಕಿಲೋವ್ಯಾಟ್ ಅವರ್ ಇರುವಂಥ ಬ್ಯಾಟ್ರಿ ಪ್ಯಾಕ್ ಬರುತ್ತೆ. ಅದೇ ನೀವೇನಾದರೂ ವಿಂಡ್ ಮತ್ತೆ ವಿಂಡ್ ಇನ್ಫಿನಿಟಿಗೆ ಹೋಗ್ತಾ ಇದ್ದೀರಾ ಅಂದ್ರೆ ಅಲ್ಲಿ ನಿಮಗೆ 70.8 ಕಿಲೋವ್ಯಾಟ್ ಅವರ್ ಇರುವಂಥ ಬ್ಯಾಟ್ರಿ ಪ್ಯಾಕ್ ಸಿಗುತ್ತೆ. ಅಂಡ್ ರೇಂಜ್ ಕೂಡ ಚೇಂಜ್ ಆಗುತ್ತೆ. ಎಷ್ಟು ಬರುತ್ತೆ ರೇಂಜ್ ಅಂದ್ರೆ ನಿಮಗೆ ಅರ್ತ್ ವೇರಿಯಂಟ್ ನಲ್ಲಿ 438 ಕಿಲೋಮೀಟರ್ ರೇಂಜ್ ಬಂದ್ರೆ, ವಿಂಡ್ ಮತ್ತೆ ವಿಂಡ್ ಇನ್ಫಿನಿಟಿನಲ್ಲಿ 532 ಕಿಲೋಮೀಟರ್ಸ್ ಅಷ್ಟು ರೇಂಜ್ ಬರುತ್ತೆ. ಅದೇ ಸ್ಕೈಗೆ ಹೋಗ್ತಾ ಇದ್ದೀರಾ ಅಂದ್ರೆ ನಿಮಗೆ ಆಲ್ ವೀಲ್ ಡ್ರೈವ್ ಆಪ್ಷನ್ ಕೂಡ ಇದೆ. ಅಂಡ್ ರೇಂಜ್ ಬಂದು 510 ಕಿಲೋಮೀಟರ್ಸ್ ಇದೆ. ಮತ್ತೆ ನೀವೇನಾದರೂ VF6 ಅಥವಾ VF7 ಯಾವುದೇ ಗಾಡಿ ತಗೊಳ್ಳಿ, ನಿಮಗೆ 10 ವರ್ಷ ಅಥವಾ 2 ಲಕ್ಷ ಕಿಲೋಮೀಟರ್ಸ್ಗೆ ವಾರಂಟಿಯನ್ನು ಕೊಡ್ತಾ ಇದ್ದಾರೆ. ಜೊತೆಗೆ 3 ವರ್ಷ ಮೇಂಟೆನೆನ್ಸ್ ಫ್ರೀ ಇರುತ್ತೆ. ಅಂಡ್ ಅದ್ರ ಜೊತೆ 3 ವರ್ಷ ಈ ಗಾಡಿನ ಫ್ರೀಯಾಗಿ ಚಾರ್ಜ್ ಕೂಡ ಮಾಡ್ಕೋಬಹುದು. VF7 ನ ಇಂಟೀರಿಯರ್ ನೋಡಿ, ಸ್ಪೇಷಿಯಸ್ ಆಗಿದೆ. ಫ್ರಂಟಲ್ಲಿ ಸೀಟ್ ಏನಿದೆ, ಡ್ರೈವರ್ ಸೀಟ್ ನನ್ನ ಹೈಟಿಗೆ ಸೆಟ್ ಆಗಿದೆ. ಅಂಡ್ ನೀ ರೂಮ್, ಲೆಗ್ ರೂಮ್ ಅಂತೂ ಸಫಿಷಿಯೆಂಟ್ ಅಂತ ಅನ್ನಿಸ್ತಾ ಇದೆ. ಬಟ್ ಒಂದೇನಂದ್ರೆ ಅಂಡರ್ ಥೈ ಸಪೋರ್ಟು ಸಿಗ್ತಾ ಇದೆ, ಪರವಾಗಿಲ್ಲ. 3 ಜನ ಆರಾಮಾಗಿ ಕೂರೋಷ್ಟು ಜಾಗ ಇದೆ. ಆ್ಯಂಡ್ ಫ್ಲಾಟ್ ಫ್ಲೋರ್ ಇದೆ ನೋಡಿ, ಎಷ್ಟು ಫ್ಲಾಟ್ ಇದೆ ಅಂತ. Brown colour leatherette seat upholstery ಬರುತ್ತೆ. ಕ್ವಾಲಿಟಿ ಮಾತ್ರ ಸೂಪರ್, ಸ್ಟಿಚ್ ಫಿನಿಶ್ ಮಾತ್ರ ನೆಕ್ಸ್ಟ್ ಲೆವೆಲ್ ಕೊಟ್ಟಿದ್ದಾರೆ. ಆ್ಯಂಡ್ ಸೆಂಟರ್ ಆರ್ಮ್ ರೆಸ್ಟ್ ಬರುತ್ತೆ. ಸೇಮ್ ಕಪ್ ಹೋಲ್ಡರ್ಸ್ VF6 ನಲ್ಲಿ ಇತ್ತಲ್ಲ ಅದೇ ಥರ. ಆ್ಯಂಡ್ ಅದ್ರ ಜೊತೆ 3 adjustable, height adjustable head rest ಬರುತ್ತೆ. ತುಂಬ ದೊಡ್ಡದಾಗಿದೆ ಆ್ಯಕ್ಚುಲಿ. ಆ್ಯಂಡ್ ಈ ಸೀಟ್ನ ಕೂಡ ಫೋಲ್ಡ್ ಮಾಡೋ ಆಪ್ಷನ್ ಇದೆ. ಹಾಗೆ ಮೇಲ್ ನೋಡಿದ್ರೆ ಇನ್ಫಿನಿಟಿ ರೂಫ್ ಸಿಗುತ್ತೆ ನೋಡಿ, ಎಷ್ಟು ದೊಡ್ಡದಾಗಿದೆ ಇನ್ಫಿನಿಟಿ ರೂಫ್ ಅಂತ. ಆ್ಯಂಡ್ ಫ್ರಂಟಲ್ಲಿ ಪಾಕೆಟ್ಸ್ ಕೂಡ ಕೊಟ್ಟಿದ್ದಾರೆ, ಸಣ್ಣ ಪುಟ್ಟ ಐಟಮ್ಸ್ ಇಡ್ಬೋದು. ಆ್ಯಂಡ್ 2 USB port ಮತ್ತು ಒಂದು C type port ಕೊಟ್ಟಿದ್ದಾರೆ, ಅದು ಕೂಡ 90 ವ್ಯಾಟ್ ಇದೆ. ಇಲ್ಲಿ AC vents ಬರುತ್ತೆ, ಮೊಬೈಲ್ ಇಡೋದಕ್ಕೆ ಜಾಗ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಹಿಂದೆ ಕೂರುವಂಥವ್ರಿಗೆ ರೀಡಿಂಗ್ ಲ್ಯಾಂಪ್ ಜೊತೆಗೆ ಕೊಲಾಪ್ಸಬಲ್ ಗ್ರಾಬ್ ಹ್ಯಾಂಡಲ್ ಇದೆ. ಇನ್ನು ಈ ಗಾಡಿನಲ್ಲಿರುವಂಥ ಫೀಚರ್ಗಳನ್ನೆಲ್ಲ ಈಗ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಬಟ್ ನೆಕ್ಸ್ಟು ಡ್ರೈವ್ ರಿವ್ಯೂ ಕರೀತಾರಲ್ಲ, ಆಗ ಈ ಗಾಡಿಯ ಡ್ರೈವಬಿಲಿಟಿ ಬಗ್ಗೆನೂ ಎಕ್ಸ್ಪ್ಲೈನ್ ಮಾಡ್ತೀನಿ. ಆ್ಯಂಡ್ ಡೋರ್ ಇಂಟೀರಿಯರ್ ನೋಡಿ, ಇಲ್ಲಿ ಟ್ವೀಟರ್ ಬರುತ್ತೆ, ಡೋರ್ ಹ್ಯಾಂಡಲ್ ಜೊತೆಗೆ ಪವರ್ ವಿಂಡೋ ಕಂಟ್ರೋಲ್, ಆಲ್ ವಿಂಡೋನು ಒನ್ ಟಚ್ ಡೌನ್ ಇದೆ, ಒನ್ ಟಚ್ ಅಪ್ ಫಂಕ್ಷನ್ ಇದೆ, ಜೊತೆಗೆ ಆಂಟಿ ಪಿಂಚ್ ಫೀಚರ್ ಕೂಡ ಕೊಟ್ಟಿದ್ದಾರೆ. ಕಂಪ್ಲೀಟ್ ಆಗಿ ಸಾಫ್ಟ್ ಟಚ್ ಲೆದರ್ ಯೂಸ್ ಮಾಡಿದ್ದಾರೆ, ಬಾಟಲ್ ಹೋಲ್ಡರ್ ಇದೆ. ಅಂಡ್ ಇಲ್ಲಿ ಸ್ಪೀಕರ್ನ ಪ್ಲೇಸ್ಮೆಂಟ್ ಬರುತ್ತೆ. ಇನ್ನು ಡ್ರೈವರ್ ಡೋರ್ ಇಂಟೀರಿಯರ್ ನೋಡಿ, ಇಲ್ಲೂ ಕೂಡ ಆಲ್ ಪವರ್ ವಿಂಡೋ ಕಂಟ್ರೋಲ್ಸ್ ಬರುತ್ತೆ, ಎಲ್ಲದಕ್ಕೂ ಇಲ್ಯುಮಿನೇಷನ್ ಇದೆ, ಗ್ರಾಬ್ ಹ್ಯಾಂಡಲ್ ಇದೆ, ಜೊತೆಗೆ ಇಲ್ಲಿ ಡೋರ್ ಹ್ಯಾಂಡಲ್ ಮತ್ತೆ ಬಾಟಲ್ ಹೋಲ್ಡರ್, ಸ್ಪೀಕರ್ನ ಪ್ಲೇಸ್ಮೆಂಟ್ ಇದೆ. And driver seat 8 way adjustable ಇದೆ, ಕಂಪ್ಲೀಟ್ ಆಗಿ ಪವರ್ಡ್ ಬರುತ್ತೆ. ಇಲ್ಲಿರುವಂಥ ಕಂಟ್ರೋಲ್ಸ್ನ ಯೂಸ್ ಮಾಡಿಕೊಂಡು ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಸೀಟ್ನ ಸೆಟ್ ಮಾಡ್ಕೋಬೋದು. ಕಂಫರ್ಟ್ ಒಂದು ತುಂಬ ಚೆನ್ನಾಗಿದೆ ಆ್ಯಂಡ್ ಕಮಾಂಡಬಲ್ ಪೊಸಿಷನ್ ಅನ್ನೋದು ಫೀಲ್ ಬರ್ತಾ ಇದೆ. ಡ್ರೈವ್ ಮಾಡಿದ್ಮೇಲೆ 100% ಹೇಳ್ತೀನಿ ಯಾವ ಥರ ಇದೆ ಅಂತ. ಆ್ಯಂಡ್ ಸ್ಟೇರಿಂಗ್ ವೀಲ್ ನೋಡಿ, VF6 ನಲ್ಲಿ ಏನು ನೋಡಿದ್ರಿ ಅದೇ ಥರ ಕೊಟ್ಟಿದ್ದಾರೆ. ಆ್ಯಂಡ್ ಇದರಲ್ಲಿ ಡ್ರೈವರ್ದು ಡ್ರೌಸಿನೆಸ್ ಡಿಟೆಕ್ಷನ್ ಮತ್ತು ಅವ್ರೇನಾದ್ರು ಟಯರ್ಡ್ ಆಗಿದ್ದಾರೆ ಅಂತ ಡಿಟೆಕ್ಟ್ ಮಾಡೋದಕ್ಕೆ ಸ್ಪೆಷಲ್ ಆಗಿ ಸೆನ್ಸರ್ ಕೂಡ ಕೊಟ್ಟಿದ್ದಾರೆ. ಅದು ಇಲ್ಲಿ ಬರುತ್ತೆ ನೋಡಿ, ಇಲ್ಲಿ ಕಾಣ್ತಾ ಇದೆಯಾ?
ಆ್ಯಂಡ್ ಲೆದರ್ ರ್ಯಾಪ್ ಇದೆ, ಗ್ರಿಪ್ಪಿಯಾಗಿ ಕೊಟ್ಟಿದ್ದಾರೆ. ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ಸ್ ಬರುತ್ತೆ. ಈ ಸ್ಟೇರಿಂಗ್ ವೀಲ್ನ ಟಿಲ್ಟ್ ಮತ್ತು ಟೆಲಿಸ್ಕೋಪಿಕ್ ಎರಡು ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಮಿಸ್ ಆಗಿದೆ, ಅದ್ರ ಬದಲು ಹೆಡ್ ಅಪ್ ಡಿಸ್ಪ್ಲೇ ಬರುತ್ತೆ. ಪ್ರತಿಯೊಂದು ಡಾಟಾ ಗ್ಲಾಸ್ ಮೇಲೆ ಪ್ರೊಜೆಕ್ಟ್ ಆಗುತ್ತೆ. ಡ್ರೈವ್ ಮಾಡಬೇಕಾದ್ರೆ ಏನೇ ಇನ್ಫಾರ್ಮೇಷನ್ ಬೇಕಿದ್ರು ನಮ್ಮ ಐ ಲೆವೆಲಲ್ಲಿ ಇರುತ್ತೆ. ಆ್ಯಂಡ್ ಇಲ್ಲಿರೋದು 12.9 inch touch screen infotainment system, wireless Android Auto, Apple CarPlay ಪ್ರತಿಯೊಂದು ಕೊಟ್ಟಿದ್ದಾರೆ ಇದರಲ್ಲಿ. ಆ್ಯಂಡ್ ಈ ಗಾಡಿನಲ್ಲಿ ಡ್ರೈವ್ ರಿವರ್ಸ್ ಸೆಲೆಕ್ಟ್ ಮಾಡ್ಕೋಬೇಕು ಅಂದರೆ ಬಟನ್ಸ್ ಕೆಳಗಿದೆ ನೋಡಿ. ಸೇಮ್ VF600 ನೋಡಿದ್ರಿ, ಅದೇ ಥರ ಬಟನ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ವೈರ್ಲೆಸ್ ಚಾರ್ಜರ್ ಬರುತ್ತೆ, 3 ಕಪ್ ಹೋಲ್ಡರ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಸ್ವಲ್ಪ ಸ್ಪೇಸ್ ಕೊಟ್ಟಿದ್ದಾರೆ, ಮೊಬೈಲ್ ಏನಾದರೂ ಇಡ್ಬೋದು. ಆ್ಯಂಡ್ ಒಂದು USB port ಚಾರ್ಜಿಂಗಿಗೆ ಮತ್ತು USB port ಈ ಸಿಸ್ಟಮ್ಗೆ ಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ ಅಥವಾ ಪೆನ್ ಡ್ರೈವ್ ಹಾಕೋದಕ್ಕೆ ಕೊಟ್ಟಿದ್ದಾರೆ. ಹಜಾರ್ಡ್ ಲ್ಯಾಂಪ್ ಸ್ವಿಚ್ ಇದೆ, ವಾಲ್ಯೂಮ್ ರಾಕರ್ ಇದೆ. ಆ್ಯಂಡ್ ಇದನ್ನು ಪ್ರೆಸ್ ಮಾಡಿದ್ರೆ ಮ್ಯೂಟ್ ಆಗುತ್ತೆ. ಜೊತೆಗೆ ಇಲ್ಲಿರೋದು central locking switch. And armrest design ನೋಡಿ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ಆ್ಯಂಡ್ ಇದರ ಕೆಳಗೆ ಸ್ಟೋರೇಜ್ ಸ್ಪೇಸ್ ಕೊಟ್ಟಿದ್ದಾರೆ. ಇನ್ನು ಗ್ಲೋ ಬಾಕ್ಸ್ ನೋಡಿದ್ರೆ ಡೀಸೆಂಟ್ ಆಗಿದೆ, ಚಿಕ್ಕ ಪುಟ್ಟ ಐಟಮ್ಸ್ ಮತ್ತು ಡಾಕ್ಯುಮೆಂಟ್ಸ್ ಇಡೋಷ್ಟು ಸ್ಪೇಸ್ ಇದೆ. ಆ್ಯಂಡ್ ಸನ್ವೈಸರ್ನಲ್ಲಿ ವ್ಯಾನಿಟಿ ಮಿರರ್ ಕೊಟ್ಟಿದ್ದಾರೆ, ಜೊತೆಗೆ ಲೈಟ್ ಕೂಡ ಇದೆ. ಎಕ್ಸ್ಟೆಂಡ್ ಆಗುತ್ತಾ? ಎಕ್ಸ್ಟೆನ್ಷನ್ ಆಪ್ಷನ್ ಇದರಲ್ಲಿ ಕೊಟ್ಟಿಲ್ಲ. ಆ್ಯಂಡ್ ಡ್ರೈವರ್ ಸನ್ವೈಸರ್ನಲ್ಲಿ ಇಲ್ಲೂ ಕೂಡ ವ್ಯಾನಿಟಿ ಮಿರರ್ ಜೊತೆಗೆ ಲೈಟ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಬೆಜಲ್ಲೆಸ್ ಅಂದರೆ ಕಂಪ್ಲೀಟಾಗಿ ನೋಡಿ ಎಡ್ಜೆ ಇಲ್ಲ, ಆ ಥರ ಒಂದು IRVM ಕೊಟ್ಟಿದ್ದಾರೆ, ಅದು ಕೂಡ ಆಟೋ ಡಿಮಿಂಗ್ IRVM. And ಇಲ್ಲಿ ಮೈಕ್ನ ಪ್ಲೇಸ್ಮೆಂಟ್ ಜೊತೆಗೆ ಫ್ರಂಟ್ ರೀಡಿಂಗ್ ಲ್ಯಾಂಪ್ ಬರುತ್ತೆ. ಕೋ ಡ್ರೈವರ್ಗೆ ಒಂದು ಕೊಲಾಪ್ಸಬಲ್ ಗ್ರಾಬ್ ಹ್ಯಾಂಡಲ್ ಕೊಟ್ಟಿದ್ದಾರೆ. ಆ್ಯಂಡ್ ಸೀಟ್ ಮತ್ತೆ ಇಲ್ಲಿರುವಂಥ ಸ್ಪೇಸ್ ನೋಡಿ ಯಾವ ಥರ ಇದೆ ಅಂತ, ಆರಾಮಾಗಿ ಕುತ್ಕೊಂಡು ಹೋಗ್ಬೋದು. ವೀಲ್ ಬೇಸ್ ಚೆನ್ನಾಗಿದೆ ಅಲ್ವಾ ಈ ಗಾಡಿದು? 2.8 ಮೀಟರ್ ಏನೋ ಬರುತ್ತೆ. ಹಾಗಾಗಿ ಒಳಗೆ ಕೂತ್ಕೊಂಡು ಟ್ರಾವೆಲ್ ಮಾಡುವಂಥವ್ರಿಗೆ ಒಳ್ಳೆ ಕಂಫರ್ಟ್ ಇರುತ್ತೆ. ಆ್ಯಂಡ್ ಈವನ್ ಡ್ಯಾಶ್ ಬೋರ್ಡಲ್ಲೂ ಕೂಡ ನೋಡಿ ಸಾಫ್ಟ್ ಟಚ್ ಲೆದರ್ ಕೊಟ್ಟಿದ್ದಾರೆ. ಸ್ಟಿಚ್ ಫಿನಿಶ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಈ ಗಾಡಿನಲ್ಲಿ 7 ಏರ್ ಬ್ಯಾಗ್ಸ್ ಬರುತ್ತೆ, 6 ಸ್ಪೀಕರ್ ಮ್ಯೂಸಿಕ್ ಸಿಸ್ಟಮ್ ನ ಕೊಟ್ಟಿದ್ದಾರೆ. ಟೋಟಲ್ ಆಗಿ ಹೇಳೋದಾದ್ರೆ ಫೀಚರ್ಸ್ ವೈಸ್ ಏನೆಲ್ಲ ಬೇಕು ನಮಗೆ ಡೈಲಿ ಲೈಫ್ ನಲ್ಲಿ ಅದೆಲ್ಲ ಈ ಗಾಡಿನಲ್ಲಿ ಲೋಡ್ ಮಾಡಿದ್ದಾರೆ. ಜಸ್ಟ್ ನಾನು ವೇಟ್ ಮಾಡ್ತಾ ಇರೋದು ಈ ಗಾಡಿನ ಡ್ರೈವ್ ಮಾಡಿ ಇದರ ರೀಜನರೇಷನ್ ಯಾವ ತರ ವರ್ಕ್ ಆಗ್ತಾ ಇದೆ, ಒಂದು ಎಲೆಕ್ಟ್ರಿಕ್ ವೆಹಿಕಲ್ ಇದ್ರದ್ದು ರೆಸ್ಪಾನ್ಸ್ ಹೇಗಿದೆ ಅನ್ನೋದನ್ನ ನಾನು ನೋಡಬೇಕು. ನೋಡಿದ್ಮೇಲೆ ಗಾಡಿ ಚೆನ್ನಾಗಿದೆಯೋ ಇಲ್ವೋ ಅಂತ ಪಕ್ಕ ತಿಳಿಸ್ತೀನಿ. ಸೊ ಮಿಸ್ ಮಾಡದೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಬರುವಂಥ ಡ್ರೈವ್ ರಿವ್ಯೂನ ಖಂಡಿತವಾಗ್ಲೂ ನೋಡ್ಬೋದು. ಆ್ಯಂಡ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜಸ್ ಕೂಡ ಇದೆ, ಅದನ್ನು ಕೂಡ ಫಾಲೋ ಮಾಡ್ಕೊಂಡ್ರೆ ಅಲ್ಲೂ ಕೂಡ ಒಳ್ಳೆ ಒಳ್ಳೆ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಸೊ ಇನ್ನೂ ಯಾಕೆ ವೇಟ್ ಮಾಡ್ತಾ ಇದ್ದೀರಾ, ಫಾಲೋ ಮಾಡ್ಕೊಳ್ಳಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್.